Our uh, patient, Mister Sundarraj, forty-seven year, came for liposuction body reshaping surgery. Today we are doing liposuction of his abdomen along with the love handles on both side love handles. ಹ್ಮ್. ನೋಡಿ, ಇವಾಗ ನಾವು ನಿಮಗೆ ಈ ಕೊಬ್ಬಿನಂಶ ಈ ಬಾಡಿ ಇದೆಯಲ್ಲ, ಇದರಿಂದ ಈ ಚೆಸ್ಟಿಂದ ಕೆಳಗಡೆ ಮೋಸ್ಟ್ಲಿ ವಿಸರಲ್ ಫ್ಯಾಟ್ ಅಂತ ಹೇಳ್ತೀವಿ ಇದಕ್ಕೆ, ಒಳಗಡೆ ಫ್ಯಾಟ್ ಅದು ಇರೋ ತರ ಇದೆ, ಬಟ್ ಸಬ್ಕ್ಯೂಟೇನಿಯಸ್ ಫ್ಯಾಟು ಇದೆ ಇಲ್ಲಿ.
ಹೌದು. ಕರೆಕ್ಟ್. ಓಕೆ. ಹೌದು.
ಈ ಇದು ಇದು ಮತ್ತೆ ಈ ಲವ್ ಹ್ಯಾಂಡಲ್ಸ್ ಇದೆಲ್ಲ ಸಬ್ಕ್ಯೂಟೇನಿಯಸ್ ಫ್ಯಾಟ್.
ಹೌದು. ಹೌದು.
ನಾವು ಇವಾಗ liposuction ಪ್ರೊಸೀಜರ್ ಇಂದ ಇದು ಈ ಲೋಯರ್ ಅಬ್ಡಮನ್ ಫ್ಯಾಟ್ ಮತ್ತೆ ಈ ಲವ್ ಹ್ಯಾಂಡಲ್ಸ್ ಇದೆಲ್ಲ ರೆಡ್ಯೂಸ್ ಮಾಡ್ತೀವಿ.
ಕರೆಕ್ಟ್. ಹೌದು.
ಮತ್ತೆ ನಿಮಗೆ ಇನ್ನು ನೆಕ್ಸ್ಟ್ ಮಾಡ್ಬೇಕಿರುತ್ತೆ ಮೋಸ್ಟ್ ಇಂಪಾರ್ಟೆಂಟ್ ಎಕ್ಸಸೈಸ್ ಮಾಡಿ visceral fat ideal weight maintain ಮಾಡ್ತಾ ಎಕ್ಸಸೈಸ್ ಮಾಡ್ತಾ ವಿಸರಲ್ ಫ್ಯಾಟ್ ಕಮ್ಮಿ ಮಾಡಬೇಕು.
okay. ಸರಿ.
ಆವಾಗ ನಿಮಗೆ ಆಲ್ಮೋಸ್ಟ್ ಫ್ಲಾಟ್ ಅಬ್ಡಮನ್ ಬರುತ್ತೆ.
Okay.
So that is most important.
ಸರಿ.
ಅರ್ಥ ಆಗಿದೆಯಲ್ಲ? ಇವಾಗ ನಾವು ಏನು ಮಾಡ್ತೀವಿ, ಲಿಟಲ್ ಬಿಟ್ ಇದನ್ನ ರೆಡ್ಯೂಸ್ ಮಾಡ್ತೀವಿ. ಅವ್ರು ನಿಮಗೆ ಬ್ಯಾಕಲ್ಲಿ ಏನಿಲ್ಲ, back is good. So will reduce this fat also. Okay, and this mainly love handles, lower abdomen and your mid abdomen.
Okay, ಸರಿ.
ಇಲ್ಲೆಲ್ಲ ಸ್ಕಿನ್ ಥಿಕ್ನೆಸ್ ನಾರ್ಮಲೇ ಇದೆ, ಡಸನ್ ಜಾಸ್ತಿ ಫ್ಯಾಟ್ ಡೆಪೋಸಿಷನ್ ಇಲ್ಲ.
ನಾರ್ಮಲ್ ಇದೆ. ಹೌದು.
ಹ್ಮ್ ನಾನು ಇವಾಗ ಯಾವ್ಯಾವ ಏರಿಯಾ ಮಾರ್ಕ್ ಮಾಡ್ತೀನಿ, ಯಾಕಂದ್ರೆ ನೀವು ಮಲ್ಕೊಂಡ್ಮೇಲೆ ಮಾರ್ಕಿಂಗ್ ವೇರಿ ಆಗ್ಬಿಡುತ್ತೆ, ಎಲ್ಲ ವೇರಿ ಆಗ್ಬಿಡುತ್ತೆ.
ಟ್ರೂ ಟ್ರೂ.
ನಮ್ಗೆ ಯಾವ ಏರಿಯಲ್ಲಿ ಎಷ್ಟು ಮಾಡ್ಬೇಕಂತ ಕ್ಯಾಲ್ಕುಲೇಷನ್ ಸಿಗಲ್ಲ. ಸೊ ಅದಕ್ಕೆ ಇವಾಗ ನಿಮ್ಗೆ ಏನಾದರೂ ಕನ್ಸರ್ನ್ ಇದ್ರೆ ನನ್ನ ಮಾರ್ಕಿಂಗಲ್ಲಿ ಇಲ್ಲಿ ಬೇಡಬೇಕು, ಇಲ್ಲಿ ಬೇಡ, ಇಲ್ಲಿ ಇದ್ರೆ ಹೇಳಿ, ಆಯ್ತಾ?
ಹೌದು.
ಓಕೆ, ಫಸ್ಟ್ ನಾವು ಯೂಶಲಿ ನೀವು ಸ್ಟ್ರೈಟ್ ನಿಂತ್ಕೊಳ್ಳಿ, ರಿಲ್ಯಾಕ್ಸ್ಡ್ ರಿಲ್ಯಾಕ್ಸ್ಡ್ ಆಗಿ ಸ್ಟ್ರೈಟ್ ನೋಡಿ. ಸ್ಟ್ರೈಟ್ ನಾವು ಫಸ್ಟ್ ಮಿಡ್ ಲೈನ್ ಮಾರ್ಕ್ ಮಾಡಿಬಿಡ್ತೀವಿ. ಸೊ ಚೆಸ್ಟ್ ಮಾಡ್ತಾ ಇಲ್ಲ, okay, we are not doing chest, we are doing only abdomen. So mid line. So what we are doing, we small holes ಇಲ್ಲಿ ಕಾಣಿಸಲ್ಲ, ಆಲ್ಮೋಸ್ಟ್ ನಿಮ್ದು ಅಂಡರ್ವೇರ್ದು ಕೆಳಗಡೆ ಹಿಡನ್ ಆಗುತ್ತೆ. ಅಲ್ಲಿಂದ ಸ್ಮಾಲ್ ಹೋಲ್ಸ್ ಒಂದು ಎರಡು ಮಾಡ್ತೀವಿ. ಈ ಕಡೆಗೆ ಮಾಡ್ಬೇಕಂದ್ರೆ usually will take one more. ಇಲ್ಲಿ ಸ್ಮಾಲ್ ಹೋಲ್ಸ್, ಎಲ್ಲ ಹೋಲ್ಸ್ನು small holes, it will not be visible. You can easily hide under your underwear. Okay, so what we do, will do liposuction here. Okay, mainly this area we do lipo. The lower abdomen ಇದೆಯಲ್ಲ, ಇಲ್ಲಿ ನೋಡಿ. So we do lipo here. So ನಾವು ಲೆಫ್ಟ್ ಸೈಡ್. ಸೊ ನಿಮ್ಗೆ ಏನಾದರೂ ಇದ್ರೆ ಹೇಳ್ಬೋದು, ಕನ್ಸರ್ನ್ಸ್ ಇದ್ರೆ. See, we do this part lipo. Okay, ಸ್ವಲ್ಪ ಹಂಗೆ ಟರ್ನ್ ಮಾಡಿ. ಹಾಂ, that's all.
ಇದೆಲ್ಲ ನಾರ್ಮಲ್ ಇದೆ. ಓಕೆ,
ಹಾ ಹಾ.
ಫೈನ್.
ಹಾ.
ಇದೆಲ್ಲ ಲಿಟಲ್ ಬಿಟ್ ಸೂಪರ್ಫಿಷಿಯಲ್ ಲೈಪೋ ಮಾಡ್ತೀವಿ, ಜಸ್ಟ್ ಸ್ಕಿನ್ ರೀಟೈಪ್ ಆಗಲಿಕ್ಕೆ.
ಹೌದು. Correct.
Okay, then it's almost ಅಷ್ಟು ತಿಕ್ಕಿಲ್ಲ, ಇಲ್ಲಿ ಫ್ಯಾಟ್ ಇದೆ.
ಹೌದು.
Okay, but it is coming out, bulging out from visceral fat. Remember that point. Okay, will do this much.